ಮಸೂದ್ಯಾಗ ಯಾಕೆ ಬರಂಗಿಲ್ಲ?
ಹೇಳ್ತನ ಕೇಳತ್ತಮ್ಮ.
ಹಾ!
ಇದು ಒಳಗ ಪ್ರಶ್ನೆ ಮ್ಯಾಲ ಪ್ರಶ್ನೆ ನನಗ ಕೇಳತೇನೆ. ಏ ನಾಲ್ಕ ಪ್ರಶ್ನೆ ಬಿಡುಗಡೆ ಆದೋ ನಿತ್ತ ಮಂದ್ಯಾಗ. ಇನ್ನ ಎರಡ ಮಾತ್ರ ಬಾಕಿ ಉಳದವ ಕೇಳು ಇದರಾಗ. ಹೆಣ್ಣ ಮಗಳ ಹೆಣಕ ಯಾಕ ಹೆಗಲ ಕುಡುದಿಲ್ಲ ಜಗದಾಗ? ಏ ಹೆಣಕ ಹೆಗಲ ಯಾಕ ಹೆಣ್ಣ ಮಗಳ ಕುಡುದಿಲ್ಲ ಅಂತೀಯ ನನಗ? ಏ ಪಕ್ಕ ತಳದಾಗ ತಪ್ಪೈತಿ ಹುಡುಗ ನನಗ ನಿನಗ. ಪಕ್ಕ ವಿಚಾರ ಮಾಡಿ ನೋಡು ಹೇಳ್ತನ ಕೇಳು ಎನ ಮ್ಯಾಗ. ಒಂದಾನೊಂದ ಟೈಮದೊಳಗ ಇವ್ರ ಅಪ್ಪ ಪರಮಾತ್ಮ
ಏನ್ ಮಾಡ್ಯಾನ?
ಏ ಎಲ್ಲ ಯಂತ್ರ ಮಂತ್ರ ಮಾಡಿದ ಕೇಳು ಆವಾಗ. ಒಟ್ಟ ಗೊಂಬಿ ಮಾಡೋ ತಾಕತ್ತಾಗ್ಲಿಲ್ಲ ಅವನ ಕೈಯಾಗ. ಹೆಣ್ಣು ಗಂಡ ಹುಟ್ಟಿಸುವಂತ ತಾಕತ್ತ ನೀಗಲಿಲ್ಲ ಅವನೀಗ. ಏ ಓಡಿ ಬಂದ ಪರಮಾತ್ಮ ಭುವನೇಶ್ವರಿಗೆ ಕೇಳತಾನು.
ಏನಂತಾನ್ರಿ?
ಏ ಒಂದ ಹಿಡಿ ಮಣ್ಣ ಕೂಡ ನನ್ನ ಕೈಯಾಗ, ನೀನು ಮಣ್ಣ ಕೊಟ್ಟ ಗೊಂಬೆ ಮಾಡಿ ಇಡ್ತನ ಜಗದಾಗ. ಆಗ ನನ್ನ ತಾಯಿ ಭುವನೇಶ್ವರಿ ಅವಂಗ ಹೇಳತಾಳು, ಏ ದೊಡ್ಡವ್ ನೀನು ಬಂದಿ ಅಂದ್ರ ನನ್ನ ಎದುರೀಗ, ಇದು ಅಡವಿ ಸಮತಳ ಐತಿ ನೋಡ್ಲಾಕ ಇದ್ರಾಗ. ಇದನ್ನ ಹಡ್ಡಿ ಕೊಟ್ಟ ಗಾರಿ ಬೀಳ್ತದೋ ಇದೇ ಭೂಮ್ಯಾಗ. ಏ ಮಣ್ಣ ನಿನಗ ಕೊಡ್ತನ ಖರೆ, ವಚನ ಒಂದ ಕೊಡಬೇಕ ನನಗ. ಏ ನಿನಗೆ ಹೆಂಗ ಒಯ್ಲಕ ಬಂದೆ ಮಣ್ಣ ಇದ್ರ, ಹಂಗ ನೀನೇ ನನಗ ಮಣ್ಣ ಕೊಡ್ಬೇಕ ಮುಂದ ಆವಾಗ.
ನೀನಾಗ ಹೆಂಗ ಒಯ್ತಿ ಹಂಗ ನೀನಾಗೆ ತಂದ ಕೊಡಬೇಕು. ಏ ಹಿಂಗ ಅಂದ ವಚನ ಕೊಡಬೇಕ ನನ್ನ ಕೈಯಾಗ. ಹಂಗ ವಚನ ಕೊಟ್ಟ ಮಣ್ಣ ಕೊಡ್ತನ ಒಯ್ಬೇಕು ಈಗ. ಇವ ತಳದಾಗ ಮಾತ್ರ ವಚನ ಕೊಟ್ಟನ್ರಿ ನಮ್ಮ ಕೈಯಾಗ. ಏ ನಾನಾಗೆ ಕುತ್ತ ಹೋದನಂದ್ರ ನಾನಾಗೆ ತಂದ ಕೊಡ್ತೀನಿ ನೀನಾಗ. ಏ ಮಣ್ಣಿನಿಂದ ತಯಾರಾಗ್ಯದ ಶರೀರ ಜಗದ, ಅದಕ್ಕ ಮಣ್ಣಿನ ತಮ್ಮ ಮಣ್ಣಿಗೆ ಕೊಡಬೇಕಾಗ್ಯದ ಇದರಾಗ. ಏನ್ ಹೇಳತ್ಯಾರು?
ಏನ್ ಹೇಳತ್ತಾರಿ?
ತಳದಾಗ ವಚನ ಕೊಟ್ಟಿ ಏನಂತ ಹೇಳಿ?
ಏನತ್ತ?
ಇವ ನನ್ನ ಕೈಯಾಗ ಮಣ್ಣು ಕೊಡು, ಮಣ್ಣು ಕೊಟ್ರ ಗೊಂಬಿ ಮಾಡ್ತಾನಂದಿ.
ಹಾ ಹಾ ಹೌದ್ ಹೌದ್ರಿ.
ಭುವನೇಶ್ವರಿ ಹೇಳ್ತಾಳ, ಏ ಪರಮಾತ್ಮ, ಮಣ್ಣು ಒಯ್ಲಕ್ಕ ಬಂದಿಯೋ, ಇದು ಅಡಿವಿ ಸಂತಾಳ ಅದ, ಕೆದರಿ ಕೊಟ್ಟನಿಂದ್ರ ಗಾರಿ ಬೀಳ್ತತಿ, ಗಾರಿ ಯಾರು ಬರಿ ಮಾಡೋರು ಹೊಳ್ಳಿ ಬಂದು.
ಹಾ, ಏನತ್ತ? ಹಾ ಹಾ ಹೌದೌದ್ರಿ. ಹಾ, ಅವಾಗ
ಅವಾಗ ಹೇಳ್ತಾನ ಪರಮಾತ್ಮ, ನನ್ನ ಕೈಯಾಗ ಗೊತ್ತಿಲ್ಲವ ಮಣ್ಣು ಕೊಡು, ನಾ ಮಾತ್ರ ಸೃಷ್ಟಿ ಮಾಡೋದನಿ, ಹೆಣ್ಣು ಗೊಂಬೆ ಗಂಡು ಗೊಂಬೆ ತಯಾರು ಮಾಡಿಡವದನಿ, ಮತ್ತ ನೀ ಮಣ್ಣು ಕೊಡ್ಲಾಕ ಬೇಕಂತೇಳಿ ಧರಣಿ ಕೂತ.
ಏನ್ ಹೇಳ್ತಾನ ಪರಮಾತ್ಮ? ಹೌದೌದ್ರಿ. ಅವಾಗ ಏನಾತು?
ಅವಾಗ ಹೇಳ್ತಾಳ, ನನಗೊಂದು ವಚನ ಕೊಟ್ರ ಮಣ್ಣು ಕೊಡ್ತನಲ್ಲ ನಿನಗಂದಳಕಿ.
ಹಾ ಹಾ ಹೆಂಗ?
ಹೆಂಗ? ಈಗ ಮಣ್ಣು ಒಯ್ಯ, ಕರೆ ನನ್ನ ಮಣ್ಣ ನೀನಾಗೆ ಹೆಂಗ ಗಣಮಗ ಕುತ್ಕೊಂಡು ಓದಿಯಲ್ಲ, ನೀನಾಗೆ ಹೆಂಗ ಓದಿ ನೋಡಂಗ ನೀನಾಗೆ ನನ್ನ ಮಣ್ಣು ತಂದ ನನಗ ಕೊಡ್ತಾನಂದ್ರ ಮಾತ್ರ ಮಣ್ಣು ಕೊಡ್ತೀನಿ, ಇರ್ಲಿಕ್ಕ ಕೊಡಂಗಿಲ್ಲ.
ಒಯ್. ಹಾ, ಹಂಗ ಅವಾಗ
ವಚನ ಕೊಟ್ಟನಾಕಿ ಕೈಯಾಗ ಏನಂತ ಹೇಳಿ, ನಾನಾಗೆ ಹೆಂಗ ಮಣ್ಣು ಒಯ್ಲಕ್ಕ ಬಂದನಲ್ಲಿವ ಹಂಗ ನಿನ್ನ ಮಣ್ಣು ತಂದ ನಾನಾಗೆ ನಿನ್ನ ಕೊಡ್ತಾನಂತ ಹೇಳಿ.
ಏನತ್ತ? ಹಾ ಹಾ ಹಾ, ಏನ್ ಮಾಡ್ಯಾರ?
ಯಾವಾಗ ವಚನ ಕೊಟ್ಟ ಅವಾಗ ಮಣ್ಣು ಕೊಟ್ಲು.
ಹೌದೌದ್ರಿ.
ಮಣ್ಣು ಹೋದ ಎರಡು ಗೊಂಬೆ ತಯಾರ ಮಾಡಿಟ್ಟ.
ಹಾ ಹಾ
ದಿನನಿತ್ಯ ವಿಮಲೇಶನ ಪಿಸಾಚಿ ಬಂದು ಕೆಡಸಲಾಕ ಹೈತು.
ಹೌದೌದ್ರಿ.
ಆತ ಎರಡು ಗೊಂಬೆ ತಯಾರು ಮಾಡ್ತಿಡ್ತಿದ್ದ, ಪಿಸಾಚಿ ಬಂದು ಕಡಿಸ್ತಿತ್ತು.
ಹಾ, ಏನಾತ ಅವಾಗ?
ಇದು ಹಿಂಗ ಮಾಡ್ರೆ ಏನ ಸೃಷ್ಟಿ ಆಗಂಗಿಲ್ಲ ತಿಳ್ಕೊಂಡು ಎರಡೂ ಗೊಂಬೆ ಹೊಟ್ಟಿ ಮ್ಯಾಗಿನ ಮಣ್ಣು ತಕೊಂಡ್ರು ಹೊಂಕಳು ತಯಾರಾತು.
ಹಾ ಹಾ ಏನ್ ಮಾಡ್ತಾರ್ರಿ?
ಅದೇನು ಮಣ್ಣಿನಿಂದ ಸಣ್ಣದೊಂದು ನಾಯಿ ತಯಾರು ಮಾಡಿಡಬೇಕಾತು.
ಹಾ ಹೌದೌದ್ರಿ.
ನಾಯಿ ತಯಾರು ಮಾಡಿಟ್ರು. ನಾಯಿ ನಾಲಿಗೆ ಮ್ಯಾಗ ಓಂ ಅಂತ ಹೇಳಿ ಬರುದ್ರು.
ಏನಾತ ಅವಾಗ?
ಯಾಕಂದ್ರ ಓಂ ಅಂತ ಹೇಳಿ ಬರೋರು ತಮ್ಮ ನಾಯಿಗೆ ಓಂ ಅಂತ ನುಡಿಲಾಕ ಬರ್ಲಿಲ್ಲ.
ಬರ್ಲಿಲ್ಲ.
ದಿನನಿತ್ಯ ವಿಮಲೇಶನ ಪಿಸಾಚಿ ಬರ್ತಿತ್ತು.
ಹಾ ಹಾ
ಯಾವ ನಾಯಿ ಕಣ್ಣಿಗೆ ಸೈತಾನ ಪಿಸಾಚಿ ಕಾಣ್ತಾವತ್ತ ಜಗದೊಳಗೆ ಹೇಳ್ತದ ಪುರಾಣ ಲೇಖಿ.
ಹೌದೌದ್ರಿ.
ಆ ನಸುಕಿನ ಟೈಮ್ದೊಳಗೆ ಏನ ವಿಮಲೇಶನ ಪಿಸಾಚಿ ಬತ್ತಲ್ಲ, ನಾಯಿ ಕಣ್ಣಿಗೆ ಕಾಣಿತು.
ಹಾ ಹಾ ಅವಾಗ
ನಾಯಿಗೆ ಓಂ ಅಂತ ನುಡಿಲಾಕ ಬರ್ಲಿಲ್ಲ, ಓವತ್ ರಾಗ ಹಚ್ಕೊಂಡ ನಿಂತು.
ಹೌದೌದ್ರಿ.
ಅದ ರಾಗ ಇನ್ನಾದ್ರೂ ಭೂಮಿ ತಲೆ ಮ್ಯಾಗ ಹತ್ತತತಿಪ.
ಯಾವಾಗ ಒದರ್ತೈತಿ ಅದ?
ನಮ್ಮ ಇಸ್ಲಾಂ ಧರ್ಮದವ್ರ ನಸಿಕಿನ ಟೈಮ್ ಒಳಗ ಅಜಾ ಕೊಡ್ತಾರ ಅಲ್ಲಿ.
ಹಾ ಹಾ, ಕೊಡ್ತಾರ್ಲಿ ಅದ.
ಅಲ್ಲಿ ಅಜಾ ಕೊಟ್ರಂದ್ರ ಇಲ್ಲಿ ನಾಯಿ ಅಳಾಕಬೇಕು, ಒದರ್ಲಾಕಬೇಕು.
ಹೌದ್ ಹೌದ.
ಯಾಕಂದ್ರೆ ಇನ್ನಾದ್ರೂ ಭೂಮಿ ತಲೆ ಮ್ಯಾಗ ವಿಮಲಾಸಿನ ಪಿಸಾಚಿ ಬಂದ ಬರ್ತೈತಿ, ನಾಯಿ ಕಣ್ಣಿ ಕಾಣ್ತೈತಿ, ನಾಯಿ ಒದರ್ತೈತಿ, ಅದ ಬಿಟ್ಟು ಹೋಗಿ ಬಿಡ್ತೈತಿ.
ಹೌದ್ ಹೌದ್ರಿ.
ಇನ್ನಾದ್ರೂ ನಾಯಿ ರಾಗ ಹಚ್ಚತೈತಿ, ಇನ್ನಾದ್ರೂ ಒದರತೈತಿ.
ಏ ಒದರ್ತತ್ರಿ.
ಇದು ನಡ್ಕೋತ ಬಂದಿರುವಂತ ಸುದ್ದಿ.
ಹಾ.
ಕೇಳಿರುವಂತ ಪ್ರಶ್ನೆಗೆ ಉತ್ತರ ಬಿಡುಗಡೆ.
ಬಿಡುಗಡೆ.
ನಿನಗತ್ಲೆ ಇಟ್ಕೊಂಡು ಹೊಂಟಿಲ್ಲ ನಾನು, ಬಿಡುಗಡೆ ಮಾಡ್ಕೋತ ಹೊಂಟೇನಿ.
ಹಾ ಹಾ.
ತಮ್ಮ, ಅದಕ್ಕ ಈ ಮಣ್ಣಿನ ಶರೀರ ಹೆಂಗ ಗಣಮಾಗ ಹೆಂಗ ಮಣ್ಣ ಓದಾನಲ್ಲ ಬಂದ ಹಂಗ ಮಣ್ಣಿನಿಂದ ತಯಾರಾಗಿರುವಂತ ಶರೀರ ಆಕಿ ಮಣ್ಣು ತಂದ ಕಿಸಿಂದ ಆಕಿಗೆ ಕೊಡ್ಬೇಕಾಗೈತಿ.
ಹಾ. ಹೆಂಗ? ಹಾ ಹಾ.
ನೀ ಹೆಂಗ ಆಚ ಬಿದ್ದಾಗ ಓದಿಲ್ಲ, ಹಂಗ ನೀನಾಗೆ ಹೆಂಗ ಓದಿ ಹಂಗ ಈಗ ಸದ್ಯ ಭೂಮಿ ತಲೆ ಮ್ಯಾಗ ಗಣಮಕ್ಕಳ ಕೂತ್ಕೊಂಡು ಹೆಣಕ ಹೆಗಲ ಕೊಟ್ಟ ಆಕಿ ಮಣ್ಣು ತಂದವ್ರಿಗೆ ಕೊಡ್ಬೇಕಾಗೈತಿ.
ಹಾ, ಹಂಗ ಹಾ ಹಾ. ಹೌದೌದ್ರಿ.
ಮತ್ತ ನನಗೊಂದ್ ಜರ ಸಂಶಯ ಬರ್ತತ್ತಮ್ಮ.
ಏನ್ ಸಂಶಯ ಬರ್ತದ?
ಈಗ ಗಣಮಾಗ ಕೂತ್ಕೊಂಡ ಹೆಣಕ ಹೆಗಲು ಕೊಡ್ತಾನಂತ ಎಲ್ಲಾರ ಮುಂದೆ ದೈವದೊಳಗೆ ಹೇಳ್ಯಾನವ.
ಹಾ, ಹೇಳ್ಯಾರ್ಲೆ.
ಖರೆ ಸೀರಿ ಉಟ್ಕೊಂಡು ಒಬ್ರು ಹೆಣಕ ಹೆಗಲು ಕೊಡ್ತಾರ ತಮ್ಮ, ಅಲ್ಲಿ ಗಣಮಕ್ಕಳನ್ನ ಹಾಸ್ಕೊಳಂಗಿಲ್ಲ.
ಎಲ್ಲಿ ಎಲ್ಲ?
ಎಲ್ಲಿ ಗೊತ್ತತ್ತೇನ?
ಎಲ್ಲಿ?
ಜೋಗಾಪ್ ಇರ್ತಾನ ಗೊತ್ತತ್ತೇನ? ಎಲ್ಲವನು ಗುಡದಾಗ ಎಲ್ಲವನ ಹೆಸರ ಮೇಲೆ ಜೋಗಾಪ್ ಇರ್ತಾನಲ್ಲ.
ಹಾ ಹಾ. ಹಾ, ಜೋಗಾಪ್ ಇರ್ತಾನಲ್ಲ.
ಜೋಗಾಪ್ ಸೀರಿ ಉಟ್ಕೊಂಡಿರ್ತಾನ ಖರೆ, ಅವನಗತ್ತೆ ಸೀರಿ ಉಟ್ಟಾವ್ ಒಬ್ಬ ಅವ್ನ ಹೆಣಕ ಹೆಗಲು ಕೊಡ್ಬೇಕ.
ಹೌದ್ ಹೌದ್ರಿ.
ಗಣಮಗ ಕೊಡ್ಲಾಕ ಬರಂಗಿಲ್ಲ ಅಲ್ಲಿ.
ಏನಿಲ್ಲ.
ಮತ್ತ ಅಲ್ಲಿ ಸೀರೆ ಉಟ್ಟ ಹೆಣಕ್ ಹೆಗಲು ಕೊಡ್ತೀರಲ್ಲೋ, ನಾಚಿಕೆ ಬರಂಗಿಲ್ಲ ಗಂಡ ಹಡವ್ರಿಗೆ.
ಹ್ಞೂ, ಮತ್ತ ಅವಂಗೂ ಎಲ್ಲ ಸಜ್ಜ ಐತ್ಲ.
ಅವಂಗೂ ಎಲ್ಲ ಸಜ. ಅಲ್ಲಿ ಗಂಡ ಮಕ್ಳು ಕೊಡಂಗಿಲ್ಲ, ಸೀರೆ ಉಟ್ಟುಕೊಂಡಾಕಿ ಹೆಣ್ಮಗಳ ಕೊಡ್ತಾಳ ಅವಂಗ.
ಹ್ಞೂ.
ಅದೇನತ್ತಾರ, ಸೀರೆ ಉಟ್ಟತಿ ಮ್ಯಾಲೊಂದು ಕುಬಸ ತೊಟ್ಟತಿ ಕರೆ ಒಳಗೊಂದು ಬ್ಯಾರೇನ ಐತಿ.
ಇದೊಂದು ಬ್ಯಾರೇನ ಐತಿ.
ಇದು ಕಂಬೋಗಿದೊಂದು ಬ್ಯಾರೇನ ಐತಿ ಅಂದಂಗ ಆಗೈತಿ ತಗದ. ಅದಕ್ಕೆ ಅವ್ನು ಹೊತ್ತೊಂಡು ತಗಂಗ ಒದ್ರಾವಳ ತಮ್ಮ. ನಾವು ರೊಕ್ಕ ತಗೊಂಡು ಒದರ್ತೀವಿ, ಒಟ್ಟು ಪುಕ್ಕಟ ಒದರ್ತಾನ, ಚಲೋ ಅಲ್ಲ ಮತ್ತೆ.
ಹ್ಞೂ.
ಅದಕ್ಕೆಪ್ಪ ಅದಕ್ಕೆ ಆಕಿ ಮಣ್ಣ ತಂದು ಇನ್ನ ಗಾರಿ ಸಮ ಆಗಿಲ್ಲ.
ಹಾ ಹಾ. ಸಮ ಆಗಿಲ್ಲ.
ಸುರೇಶ್ ಮಾಸ್ತರ, ಗಾರಿನ ಬರಿ ಆಗಿಲ್ಲ.
ಹಾ ಹಾ.
ಬಡ್ಡಿ ಮುಟ್ಟಿಲ್ಲ, ಬಡ್ಡಿ ಗಂಟನಕ ದೂರಿನ ಮಾತಿರ್ಲಿ. ಎಷ್ಟೋ ಬಂದ ಅದ ಗಾರಿ ಹೋಗಿಲ್ಲ ತೆರಕರಿ, ಗಾರಿ ಬರಿ ಆಗಿಲ್ಲ ಕಿವ.
ಗಾರಿ ಬರಿ ಆಗಿಲ್ಲ.
ಅಕ್ಕಿ ಮಣ್ಣ ತಂದ ಅಕ್ಕಿ ಕೊಡ್ಲಕ್ಕೆ ಮೂರು ಮಂದಿ ನಿಮ್ಮ ಅಪ್ಪನ ಗಂಟು ಕೊಡ್ತೀರಿ ಅಕ್ಕಿಗೆ?
ಏನಿಲ್ಲ.
ತಳದಾಗ ನಾಯಿ ಕುನ್ನಿಗತ್ಲೆ ಓದದಿ, ಅಕ್ಕಿ ಮಣ್ಣ ತಂದ ಅಕ್ಕಿ ಕೊಡ್ಲಾಕ್ ಹತ್ತಿದಿ, ನಿನ್ನ ಮನಿದ್ ಕೊಡ್ಲಾಕ್ ಹತ್ತಿದಿ.
ಹೌದೌದು. ಏನಿಲ್ಲ.
ಗಾರಿ ಬರಿ ಆಗಿಲ್ಲ, ಇನ್ನ ಬಡ್ಡಿ ಅನಕ ಇರ್ಲಿ, ಗಂಟನ ಮುಟ್ಟಿಲ್ಲ.
ಹೌದ್ ಹೌದ.
ಹಂಗತ್ತಮ್ಮ.
ಹಾ ಹಾ.
ಇದು ನೀ ಕೇಳಿರೋದಕ್ಕೆ ಯಾವಾರ.
ಹೌದೌದ್ರಿ.
ಇನ್ನ ಮಸೂತಿ ಒಳಗೆ ಯಾಕೆ ಬರಂಗಿಲ್ಲ ಹೆಣ್ಮಕ್ಳ?
ಹಾ, ಯಾಕೆ ಬರಂಗಿಲ್ಲ ಮಸೂತಿ ಒಳಗ ಅಂತ ಕೇಳ್ತಾನ.